ಆದ್ರೆ ರೈಲ್ವೆ ನಿಲ್ದಾಣ ಚಾ ಮಾಡಿದ್ರು ನಾವು ಭಾರಿ ಅಂತ ತಿಳ್ಕೊಂತ. ಮಕ್ಕಳು ಆಡ್ಯಾರ ನಾವ, ಹೆಣ್ಮಕ್ಳು ಸಾಲಿ ಕಲ್ಸೋರು ನಾವ, ಹೆಣ್ಮಕ್ಳು ಮದುವೆ ಮಾಡ್ಕೊಡೋರು ನಾವ, ಮದುವೆ ಹೆಣ್ಮಕ್ಳನ್ನ ಜೋಪಾನ ಮಾಡ್ರ ನಾವ. ಆದ್ರೆ ಯೋಜನೆ ಮಾತ್ರ ಕೇಂದ್ರ ಸರ್ಕಾರದ. ಏನಂತ ಮೋದಿಯವ್ರು ಹೇಳ್ಬಿಡೋದು, ಬೇಟಿ ಬಚಾವ್ ಬೇಟಿ ಪಡಾವ್ ಅಂತ. ಕುಂತ್ಕೊಂಡ್ ಕೇಳೋರು, ಕಟ್ಟೆ ಕುಂತ್ಕೊಂಡ್ ಜಗಳ ಮಾಡೋರು ನೀವು. ಅವ್ರು ಬಿಜೆಪಿ ಏನ್ರ ಅಂದ್ಕೊಂಡು, ಏಯ್ ನೀನಲ್ಲ ನಾವದು, ನಮ್ಮ ಪಕ್ಷ ನಾವು ಮಾಡಿದವರು ಅಂತಂತ ನೀವೆಲ್ಲ ಹೇಳಂತವ್ರು. ಇವತ್ತ ಕಾಂಗ್ರೆಸ್ ಪಕ್ಷ ಎಲ್ಲ ವಿಚಾರದಾಗೂ ತಂದೆ ಆದಂಥ ಸಾಧನೆ ಮಾಡಿದಂಥದ್ದು ಸಾಕಷ್ಟಿದೆ. ಅದಕ್ಕೆ ಅದನ್ನೆಲ್ಲವನ್ನ ಜನರಿಗೆ, ರಾಜ್ಯಕ್ಕೆ ಪರಿಚಯಿಸಬೇಕು. ಪ್ರತಿಯೊಂದು ವಿಧಾನಸಭಾ ಕ್ಷೇತ್ರದೊಳಗೆ, ಪ್ರತಿಯೊಂದು ಗಲ್ಲಿಯೊಳಗೆ, ಪ್ರತಿಯೊಂದು ಊರೊಳಗೆ, ಪ್ರತಿಯೊಂದು ಗ್ರಾಮದೊಳಗೂ ನಾವು ಮಾಡಿದ ಸಾಧನೆ ಪ್ರತಿಯೊಬ್ಬರಿಗೂ ಮುಟ್ಟಿಸ್ಬೇಕನ್ನೋ ದೃಷ್ಟಿಕೋನವನ್ನು ಇಟ್ಕೊಂಡು ಇವತ್ತ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಆ ಕಾರ್ಯಕ್ರಮಕ್ಕೆ ನೀವೆಲ್ಲರೂ ಬರಬೇಕು. ಇನ್ನು ಬಿಜೆಪಿ ಬಗ್ಗೆ ಭಾಳಷ್ಟು ಹೇಳೋದಿದೆ. ಇನ್ನೊಮ್ಮೆ ಕಾಲ ಬಂದಂತೆ ಬರ್ತೀವಿ, ಹೇಳ್ತೀವಿ. ಅವ್ರಿಗೆ ನೀವು ಕೇಳಬೇಕು. ಅವ್ರು ಮಾತಾಡೋದನ್ನು ಕೇಳ್ಬಿಟ್ರಂದ್ರೆ ಅಯ್ಯೋ ಬೇಡದು ಸುದ್ದಿ. ಅವ್ರ ಕತೆ ಕೇಳ್ಕೊಂತ ಹೋಗ್ಬಿಟ್ಟು ಅಂದ್ರೆ ನೋಡ್ರಿ, ನಮ್ಮ ನಮ್ಮ ಜನರಿಗೆ ಜಗಳ ಹಚ್ಚೋದು, ನಮ್ಮ ನಮ್ಮ ಹಿಂದೂ ಮುಸ್ಲಿಂ ಅನ್ನೋದು, ಎಲ್ಲರಿಗೂ ಜಾತಿ ಜಾತಿಗಳ ಮಧ್ಯೆ ಜಗಳ ಹಚ್ಚೋದು, ಜಾತಿ ಕೆಲಸ, ಜಾತಿ ಈ ಗೋರಕ್ಷಕ ಕೆಲಸ ಅವ್ರ ಕಾರ್ಯಕರ್ತರು ಮಾಡೋದು, ಅವ್ರ ಮಕ್ಕಳು ಮಾಡಂಗಿಲ್ಲ. ಯಾರ ಲೀಡರ್ ಮಕ್ಕಳು ನೋಡ್ರಿ, ಯಾವ್ದಾರ ಆಕಳ ಹಿಡ್ಕೊಂಬಂದಾರ? ಹಿಡ್ಕೊಂಬಂದಿಲ್ಲ. ನಾವಾದ್ರೂ ಬದ್ಲಿ ಸಣ್ಣ ಸಣ್ಣ ಬಡವ್ರ ಮಕ್ಕಳಾದ್ರೆ ಆಕಳ ಹಿಡ್ಕೊಂಡು ಅಡ್ಯಾಡ್ಬೇಕು, ಗೋಮಾತೆ ಗೋತಾಯಿ ಅನ್ಕಂತ. ಅವ್ರ ಮಕ್ಕಳು ಮಾತ್ರ ಫಾರಿನ್ದೊಳಗೆ ಓದ್ಬೇಕು. ಇವೆಲ್ಲ ದೊಡ್ಡ ದೊಡ್ಡ ಸ್ಟೋರಿಗಳದಾವ ಬಿಜೆಪಿ ಅವ್ರ ಕತೆ. ಅವನ್ನೆಲ್ಲವನ್ನ ಹೇಳ್ಬೇಕಾಗತ್ತೆ. ನಿಮ್ಗೆಲ್ಲ ಗೊತ್ತಾಗ್ಬೇಕಾಗಿದೆ ಜನರಿಗೆ. ಬರೇ ಮಾತಿನಿಂದ ಮಾತ್ರ ಸಾಲದು, ಮಾತಿನೊಳಗೆ ಕೃತಿನೂ ಇರಬೇಕು, ನುಡಿದಂತೆ ನಡಿಬೇಕು. ವಾಸ್ತವ ಸತ್ಯ ಇವತ್ತು ನಮ್ಮಲ್ಲಿ ಏನೇನು ಮಾಡಿದಾರೆ ಕಾರ್ಯಕರ್ತರು ಒಂದ್ಸತಿ ವಿಚಾರ ಮಾಡಿ. ಕಾಂಗ್ರೆಸ್ ಅಧಿಕಾರ ಇದ್ದದ್ನ್ಯಾಗ ಎಲ್ಲ ಕೆಲಸಗಳನ್ನ ಮಾಡಿದ್ದು UPA ಸರ್ಕಾರ. ಇವತ್ತ ಆಹಾರ ಭದ್ರತೆ ಯೋಜನೆ ತಂದಿದ್ದು UPA ಸರ್ಕಾರ, ನರೇಗಾ ತಂದಿದ್ದು UPA ಸರ್ಕಾರ, ರೈಟ್ ಟು ಎಜುಕೇಶನ್ ಆಕ್ಟ್ ತಂದಿದ್ದು UPA ಸರ್ಕಾರ. ನಾವು ಆಧಾರ್ ಕಾರ್ಡ್ ತಂದರು ನಾವೇ, ಆಧಾರ್ ಕಾರ್ಡ್ ತಂದರು ನಾವು, ಜೈ ಜವಾನ್ ಜೈ ಕಿಸಾನ್ ಅಂದರು ನಾವ, ಬೋಲೋ ಭಾರತ್ ಮಾತಾ ಕಿ ಅಂದರು ನಾವ, ಈ ದೇಶದೊಳಗ ಅಣೆಕಟ್ಟು ಕಟ್ಟಿದಾರ ನಾವ, ವಿಮಾನ ನಿಲ್ದಾಣ ಕಟ್ಟಿದಾರ ನಾವ, ಎಲ್ಲ. ಆಮೇಲೆ ರೈಲ್ವೆ ನಿಲ್ದಾಣ ಕಟ್ಟಿದ್ರ ಆದ್ರೆ ರೈಲ್ವೆ ನಿಲ್ದಾಣ ಚಾ ಮಾಡಿದ್ರು ನಾವು ಭಾರಿ ಅಂತ ತಿಳ್ಕೊಂತ. ಅದಕ್ಕೆ ಇವು ಎಲ್ಲವನ್ನ ಹೇಳ್ಬೇಕಲ್ಲ ಜನರಿಗೆ, ಅದಕ್ಕೆ ನಾವು ಇದನ್ನೆಲ್ಲವನ್ನ ಹೇಳ್ಬೇಕು. ನೋಡಿ ನೀವು, ನಮ್ಮ UPA ಸರ್ಕಾರದೊಳಗೆ ನಿರ್ಮಲ ಭಾರತ ಯೋಜನೆ ಅಂತ ಇತ್ತು. ಅದನ್ನ ಏನ್ ಮಾಡಿದ್ರು? ಸ್ವಚ್ಛ ಭಾರತ ಯೋಜನೆ. ನಿರ್ಮಲ ಭಾರತ ಯೋಜನೆ ಇದಕ್ಕೆ ಪಂಚಾಯತಿಗೆ ದುಡ್ಡು ಬರ್ತೈತಿ ಕೇಂದ್ರ ಸರ್ಕಾರದಿಂದ. ಸ್ವಚ್ಛ ಭಾರತ ದುಡ್ಡು ಬರಕತ್ತೈತೆ? ಇಲ್ಲ. ನೋಡ್ರಿ ನೀವು ಅವ್ರ ಯೋಜನೆ ಎಂತಿಂತವ ಅದಾವ. ಇನ್ನೂ ಒಂದೈತೆ ಅವ್ರ ಯೋಜನೆ, ಬೇಟಿ ಪಡಾವ್ ಬೇಟಿ ಬಚಾವ್ ಅಂತ. ಮಕ್ಕಳನ್ನ ಅಡ್ಯಾರ ನಾವ, ಆ ಹೆಣ್ಮಗಳನ್ನ ಅಡ್ಯಾರು ನಾವ, ಆ ಹೆಣ್ಮಗಳ ಸಾಲಿ ಕಲ್ಸೋರು ನಾವ, ಆ ಹೆಣ್ಮಗಳ ಮದುವೆ ಮಾಡ್ಕೊಡೋರು ನಾವ, ಆ ಮದುವೆ ಆ ಹೆಣ್ಮಗಳನ್ನ ಜೋಪಾನ ಮಾಡ್ರ ನಾವು. ಆದ್ರೆ ಯೋಜನೆ ಮಾತ್ರ ಕೇಂದ್ರ ಸರ್ಕಾರದ ಏನಂತ ಮೋದಿಯವ್ರು ಹೇಳ್ಬಿಡೋದು, ಬೇಟಿ ಬಚಾವ್ ಬೇಟಿ ಪಡಾವ್ ಅಂತ. ಇನ್ನೂ ಒಂದೈತೆ, ಯೋಗ ದಿನ್, ಅದು ಕೇಂದ್ರ ಸರ್ಕಾರದ. ಚಾಪಿನ ನಮ್ಮದ, ದೇಹನೂ ನಮ್ಮದ, ಯೋಗ ಮಾಡ್ರು ನಾವು, ಆದ್ರೆ ಯೋಜನೆ ಕೇಂದ್ರ ಸರ್ಕಾರ. ನೋಡ್ರಿ ಹೆಂಗದ ಯೋಜನೆ ಇಂತಾವ್, ಎಂತಿಂತಾವ್ ಅದಾವ ನೋಡಿ ಯೋಜನೆ. ಕಸಬರಿಗೆ ನಮ್ಮದ, ಕಸ ನಮ್ಮದ, ಬಳೆರು ನಾವ, ಆದ್ರೆ ಯೋಜನೆ ಸ್ವಚ್ಛ ಭಾರತ, ಅದು ಕೇಂದ್ರ ಸರ್ಕಾರ. ಹೆಂಗದ ನೋಡಿ ಇಂತಿಂತ ಯೋಜನೆ ಇವರು. ನಮ್ಮ ವಿಚಾರ ಇಂದಿರಾ ಗಾಂಧಿಯವ್ರು ಮಾಡಿದ್ರು, ಅಣೆಕಟ್ಟು ಕಟ್ಟಿದ್ರು, ಸಾವಿರಾರು ಎಕರೆ ಲಕ್ಷಗಟ್ಟಲೆ ಎಕರೆ ನೀರಾವರಿ ಮಾಡಿಕೊಟ್ರು, ರೈತರು ನೆಮ್ಮದಿಯಿಂದ ಬಂದು ಇಂಥವೆಲ್ಲ ಯೋಜನೆಗಳು ಕಾಂಗ್ರೆಸ್ ಸರ್ಕಾರ ಭಾಳಷ್ಟು ಕೊಟ್ಟಿದೆ. ಅದ್ರ ಜೊತೆಗೆ ಸಿದ್ದರಾಮಯ್ಯನವರು ಇವತ್ತು ಭಾಳಷ್ಟು ಯೋಜನೆಗಳನ್ನು ಕೊಡುವಂಥ ಕೆಲಸವನ್ನು ಮಾಡಿದ್ದಾರೆ. ಅದನ್ನು ಇಡೀ ರಾಜ್ಯದ ಜನರಿಗೆ ತಿಳಿಸುವಂಥ ಕೆಲಸ ಮಾಡಬೇಕಾಗೈತೆ. ನಮ್ಮ ರಾಹುಲ್ ಗಾಂಧಿಯವರು ಬರ್ತಾ ಇದ್ದಾರೆ, ಏನೋ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರು ಬರ್ತಾ ಇದ್ದಾರೆ. ನೀವೆಲ್ಲರೂ ಬರಬೇಕು, ಬಂದು ಆ ಕಾರ್ಯಕ್ರಮ ಬಂದು ಯಶಸ್ವಿಯಾಗಿ ನೀವು ಕಾರ್ಯಕ್ರಮದೊಳಗೆ ಭಾಗವಹಿಸಬೇಕು ಅಂತ ನಿಮ್ಮೆಲ್ಲರಿಗೆ ಹೇಳುತ್ತಾ, ನಾನು ಇನ್ನೂ ಒಂದು ಇದೇ ಕಾರ್ಯಕ್ರಮ ಕೊಪ್ಪಳ ಜಿಲ್ಲಾದೊಳಗೆ ಇಟ್ಕೊಂಡಿದ್ದೀನಿ, ಅಲ್ಲಿಗೆ ಹೋಗಿ ನಾನು ಅಟೆಂಡ್ ಆಗಬೇಕಾಗೈತೆ. ಭಾಳ ಖುಷಿ ಆಯಿತು, ಭಾಳ ಖುಷಿ ಹುರುಪನ್ನು ಕೊಡುವಂಥ ಕೆಲಸ ಕೂಡ್ಲಿಗರು ಮಾಡಿದ್ರೆ ನಿಮ್ಮೆಲ್ಲರಿಗೂ, ಕಾರ್ಯಕರ್ತರಿಗೆ ಮತ್ತು ಮುಖಂಡರಿಗೆ ನಿಮ್ಮೆಲ್ಲರಿಗೆ ಧನ್ಯವಾದಗಳನ್ನು ಹೇಳಿ ನನ್ನ ಎರಡು ಮಾತನ್ನು ಮುಗಿಸ್ತೀನಿ. ಧನ್ಯವಾದಗಳು, thank you.